ಹೆಂಗೆ ಎತ್ತರಕ್ಕೆ ಹೋಗ್ತೀವಿ ಹಂಗಂಗ ನಮ್ಮ ಶರೀರ, ನಮ್ಮ ಬಟ್ಟೆ, ನಮ್ಮ ಬ್ಯಾಗ್, ನಮ್ಮ ಬಾಟಲ್ ಎಲ್ಲ ಹೆವಿ ಆಗಕ್ಕೆ ಶುರು ಆಗ್ಬಿಡ್ತದೆ. ಇದು ನಿಮ್ಮ ಜೀವನ ನಿಮ್ಮ ಕೈಯಾಗ. ಟ್ರೆಕ್ಕಿಂಗ್ ಹೋಗುವಾಗ.
Praise the Lord.
Hi hello ನಮಸ್ತೆ ಎಲ್ಲರೂ ಹೆಂಗಿದ್ರಿ? ನಾ ಅಂತೂ ಮಸ್ತ್ ಅದೀನಿ. ನಾ ಬಂದೀನಿ ಇವತ್ತ ಮುಂಬೈ ಒಳಗಿರೋ ಮ ಕಲಾವತಿ ಟ್ರೆಕ್. ಅಂದ್ರೆ ಮುಂಬೈಯಿಂದ ಸುಮಾರು ಒಂದು ಐವತ್ತು ಕಿಲೋಮೀಟರ್ ದೂರಿನ ಒಳಗದ ಇದು. ಇಲ್ಲಿ ಬರ್ಬೇಕಾದ್ರೆ ಯಾವುದೇ ಥರ ಫೆಸಿಲಿಟಿ ಇಲ್ಲ. ಫೆಸಿಲಿಟಿ ಇಲ್ಲ ಅಂದ್ರೆ ನಿಮ್ದು ವೈಯಕ್ತಿಕ ವಾಹನ ತಗೊಂಬರ್ಬೇಕಾಗ್ತದೆ ಇಲ್ಲಿ, ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ. ಮತ್ತು ಇಲ್ಲಿ ಬರ್ಬೇಕಂದ್ರೆ ಸುಮಾರು ದೂರ ಅದ, ಒಂದು ಹಳ್ಳಿ ಒಳಗೆ ಎಂಟ್ರ್ ಆಗಬೇಕು. ಹಳ್ಳಿಯಿಂದ ಎಂಟ್ರ್ ಆದ್ಮೇಲೆ ಇಲ್ಲಿ ನಿಮಗೆ ವೇ ಸಿಗ್ತದ. ಮುಂಜಾನೆ ಮೂರುವರೆ ಗಂಟೆಗೆ ಬಿಟ್ಟಿದ್ವಿ ನಾವು. ಇಲ್ಲಿ ರೀಚ್ ಆಗ್ಬೇಕಂದ್ರೆ ಸುಮಾರು ನಮಗೆ ಒಂದೂವರೆ ತಾಸು ತಗೊಂಡದ. ಸೊ ಮೂರುವರೆಗೆ ಬಿಟ್ಟಿದ್ವಿ, ಬರ್ತಾ ಬರ್ತಾ ಮೂರುವರೆ ಆಯಿತು. ಈಗ ಆಗ್ಯದ ಆರು ಗಂಟೆ, ಆಲ್ಮೋಸ್ಟ್ ಬೆಳಗ ಬೆಳಗಾಗ್ಯದ. ಸೊ ಈಗ ಮ್ಯಾಲೆ ಹೋಗ್ತೀವಿ. ಭಾಳ ಮಸ್ತ್ ವಾತಾವರಣ ಅದ. ಬಿಸಿಲಾಗ್ಲಿಲ್ಲ ಅಂದ್ರೆ ಪಟ ಪಟ ಹತ್ಬೋದು, ಬಟ್ ನೋಡೋಣ ಇವತ್ತು ಕ್ಲೈಮೇಟು ಕೂಲ್ ಅದ. ಸೊ ಮ್ಯಾಲೆ ಹತ್ರನು ಒಂದ್ಸತ ಸರೌಂಡಿಂಗ್ ನೋಡಿದ್ರೆ ಗೊತ್ತಾಗ್ಬೋದು ನಿಮ್ಗೆ ಹೆಂಗದ ಅನ್ನೋದು. ಸೊ ಇದು ಶಿವಾಜಿ ಮಹಾರಾಜ ಅವ್ರ ರಿಲೇಟೆಡ್ ಅದ, ಬಟ್ ಇದ್ರ ಹಿಸ್ಟ್ರಿ ಏನದ ಅಂತ ಮ್ಯಾಲ್ ಹೋದ್ಮೇಲೆ ತಿಳ್ಕೊಳ್ಳೋಣ. ಸೊ ಒಟ್ಟ ಲೇಟ್ ಮಾಡ್ಲಾರ್ದ ಮ್ಯಾಲ್ ಹೋಗೋಣ, ನೋಡೋಣ ಬರ್ರಿ. ಪ್ರಬಳಗಡ್ ಇಲ್ಲಿ ಹಾಕ್ಯಾರ ಅವ್ರು. ಊರಿನ ಹೆಸರು ಮಾಚಿ ಪ್ರಬಳ, ತಾಲೂಕಾ ಪನ್ವೇಲ್, ಜಿಲ್ಲಾ ರಾಯ್ಗಢ, ರಾಜ್ಯ ಇಲ್ಲದ ಮಹಾರಾಷ್ಟ್ರ. ಎಲ್ಲ ಡೀಟೇಲ್ಸ್ ಕೊಟ್ಟಾರ ಅವ್ರು. ಅಂದ್ರೆ ಈ ಊ ಈ ತಾಲೂಕ್ನಾಗ ಎಷ್ಟು ಜನ ಅದಾರ, ಏನು ಜನ ಅದಾರ ಅಂತ. ಇದು ಬಂತು ನಮ್ಮ ಗ್ಯಾಂಗ್, ಸಣ್ಣ ಹೆಂಗೆ ಬರತ್ತದ.
ಇಲ್ಲೇನೋ ಜೋಕಾಲಿ ಕಾಣತದ, ನೋಡೋಣ ಬರ್ರಿ. ಜೋಕಾಲಿ ಅಲ್ಲಿದು ರೋಪ್ ಅದ, ಗಿಡದ ರೋಪ್ ಅದ. ಹ್ಮ್ ಝುಯ್ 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 ಝುಯ್. ಯಪ್ಪ, ಕಂಫರ್ಟೇಬಲ್ ಆಗಲ್ಲಾಗ್ಯದ. ಝುಯ್ ಝುಯ್. ಇಲ್ಲೇ ನಾ ಕೂತಂದ್ರೆ ಅವ್ರು ನಮಗೆಲ್ಲ ಬಿಟ್ಟು ಹೋಗ್ತಾರೆ. ಮಜಾ ಬರತ್ತದು. ಹೊಂಟ್ರಪ್ಪ ಅವ್ರು. ಯಪ್ಪ, ಹೋಗೇ ಬಿಟ್ರು. ನಡ್ರಿ ನಡ್ರಿ, ತಡ್ರಿ ತಡ್ರಿ, ಇಲ್ಲೊಂದದ. ವಾ, ಇದು ಸ್ವಲ್ಪ ದೊಡ್ಡದದ. ಆ ಇದು ವೈಬ್ ಬರತ್ತದ ಜೋಕಾಲಿ ಹಂಗೆ. ನ್ಯಾಚುರಲ್ ಜೋಕಾಲಿ ಅದ ಇದು. ನಡ್ರಿ ನಡ್ರಿ, ಹೋಗ್ತಾರ ಅವ್ರು ನಮಗೆ ಬಿಟ್ಟು ಹಂಗೆ.
ಒಟ್ಟ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ಹಂಗೆ ನೋಡ್ರಿ, ಯಾಕಂದ್ರ ಹೇಳಕ್ ಬರೋದಿಲ್ಲ ಯಾವ ಪಾಯಿಂಟ್ನಾಗ ಏನ್ ಮಿಸ್ ಆಗ್ತದ. ಸೊ ವಿಡಿಯೋ ಒಟ್ಟ ಸ್ಕಿಪ್ ಮಾಡಬೇಡ್ರಿ. ಇನ್ನು ಭಾಳ ದೊಡ್ಡದು ಮ್ಯಾಲ ಹೋಗುದದ, ಬರ್ರಿ. ಬಾಬ್ರೆ, ದಂಡಿ ದಂಡಿ ಗೇಡಿ ಅದಾವ. ಚಾವತು ಕೊಯ್ ಡೋಳೆ ಕತ್ತಚಿ ಮೇ ಬಿ ಇದು ಕಣ್ಣಿರ್ಬೋದು, ನಂಗೆ ಗೊತ್ತಿಲ್ಲ. ಇಂಥ ಗುಡ್ಗಾಡ್ ಪ್ರದೇಶನಾಗ ಏಡಿಗಳು ಮಾಡಾಗಿದ್ದದಕ್ಕ ಹೆಂಗೆ ಎತ್ರಕ್ಕೆ ಎತ್ರಕ್ಕೆ ಹೋಗ್ತೀವಿ ಹಂಗೆಲ್ಲ ಮಸಕ್ ಮಸಕ್ ಹಾಕೋತ ಹೋಗ್ತದ. ಮುಂಬೈ ಮುಂಬೈ ಬಿಲ್ಡಿಂಗ್ಸ್ ಎಲ್ಲ ಕಾಣೋದು ಬಂದಾಗ್ಯದ ಈಗ. ಬಂದಾಗ್ಯದ it means ಭಾಳ ಮಾಡಾಗ್ಯದ. ಕುಮಾರ್ ಪರ್ವತ ಅಷ್ಟು ಅಂತ ಪರಿ ಏನು ಹಾಡಿಲ್ಲ, ಬಟ್ ಅದ ಒಂದು ಒಂದು ಮಟ್ಟಿಗೆ ಏರಿ ಇರೋದ್ರಿಂದ ಜಾಸ್ತಿ ಹೆವಿ ಆಗ್ತದ. ಬಟ್ ಕ್ಲೈಮೇಟು ಕೋಲ್ಡ್ ಅದ, ಬಟ್ ಗೊತ್ತಿಲ್ಲ ಯಾಕೋ ಸೆಕೆ ಜಾಸ್ತಿ ಆಗತ್ತದ. ಸುತ್ತಮುತ್ತ ನೋಡಿದ್ರ she is my partner. ಅಂತ ಪರಿ ಗುಡ್ಗಾಡಿಲ್ಲ, ನಾರ್ಮಲಿ ರೋಡ್ ಅದ. ರೋಡ್ ಇರೋದು ರೋಡ್ ಅದಂತ ರೋಡ್ ಇಲ್ಲ, ನೀರು ಹರ್ಕೊಂಡೋದು ರೋಡ್ ಆಗಿಬಿಟ್ಟದ ಇವಾಗ. ಟ್ರೆಕ್ಕಿಗೆ ಹೋಗುವಾಗ ಶೂಸ್ ಮಾತ್ರ ಕಂಪಲ್ಸರಿ ಹಾಕೋಬೇಕು. ಶೂಸ್ ಇರಲಿಲ್ಲ ಅಂದ್ರೆ ನಡೆಯೋದು ಸಾಧ್ಯ ಇಲ್ಲ. ನೀರು ಪದೇ ಪದೇ ನೀರು ಯಾಕೆ ಹೇಳೋದಂದ್ರೆ ಎತ್ತರ ಮಟ್ಟಕ್ಕೆ ಇರೋದ್ರಿಂದ ಹಬ್ಬಕ್ಕೆ ಜಾಸ್ತಿ ಶಕ್ತಿ ಬೇಕಾಗ್ತದ. ಶಕ್ತಿ ಬೇಕಾದಾಗ ನೀರು ಬೇಕೇ ಬೇಕಾಗ್ತದ. ಇವಾಗ ಇನ್ನೂ ಬಿಸಿಲು ಬರಲಿಲ್ಲ ಅಂದ್ರೆ ಈ ಥರ ಅದ. ಬಿಸಿಲು ಬಂದ್ಮೇಲೆ ಏನಾಗ್ತದ ಗೊತ್ತಿಲ್ಲ. ಸೊ ಇವಾಗ ಹೊಂಟಿವಿ. ಶಿವಾಯ ನಮಃ.
असं चालू असतं.
ಎಷ್ಟೇ ಬೆವರು ಬರಲಿ, ಎಷ್ಟೇನೇ ಆಗಲಿ, ನಮ್ಮ ಸ್ವ್ಯಾಗ್ ಬಿಡೋದಿಲ್ಲ. ಇಲ್ಲಿ ಇಲ್ಲಿ ಬಿದ್ರೆ ಮ್ಯಾಗೆ ಸರಳ ಮ್ಯಾಗೆ ಕುಂಡಿ ಜರ್ಸ್ಕೊ
ना तो रस्ता होता बघ जिथून आलो होतो आपण, असं आलो असतो चढायला.
ಡೀಪ್. ಇದು ವಿಡಿಯೋನಾಗ ಎಷ್ಟು ಮ್ಯಾಲ್ ಕಾಣತ್ತದ ಅಷ್ಟು ಇದು ಭಾಳ ಡೀಪ್ ಅದ ಇದು. ಇದು ನೋಡ್ರಿ ಇದು ನಮ್ಮ ಗ್ಯಾಂಗ್.
चल चल चल.
एखादा रास्ता दिसला तर मग बघा.
ರೂಪಕ್ ರೂಪಕ್ ಭೈ ಭೈ ಶಿವ್
छत्रपती शिवाजी महाराजांचा.
ಜೈ. ಯಾಕೋ ಶಬ್ದ ಬಂದು.
क्या तुम्हारी बहन बोल सकती थी?
पहले नहीं बोल सकते थे, अब बोलने लगी है.
अब मेरा यसू यसू मेरा यसू यसू मेरा यसू.
हे काय गाणं
How's the Josh? Hi sir.
अशी एन्जॉयमेंट केलीत कधी?
अबे बापरे, संपलं.
कधी?
तिथं संपलं बघ. अरे बापरे, एवढं गरम गरम का नाही? एन्जॉय.
ಈಗ ಒಂದನೇ ಫೇಸ್ ಮುಗಿಸೀವಿ, ಎರಡನೇ ಫೇಸಿಗೆ ಹೊಂಟೀವಿ.
पोट भरून खाऊन चला. आद्याचं वेट लूज होत आहे.
ನೋಡ್ರಿ ಎಷ್ಟು ದಟ್ಟವಾದ ಗಿಡಗಳದಾವ, ಬಾಪ್ರೆ.
कोणाला फोन केलाय?
ಈಗಂತೂ ಸಿಟಿನೇ ಕಾಣಂಗಿಲ್ಲ.
चला की.
Energy level zero.
इकडं का इकडं? ए, इथं बघू नका, कॅमेरा नाही इथं. इथं काय बघू नका.
ಅರೆ ಕ್ಯಾನ್ಸಲ್ ಈಗ ನೋಡ್ರಿ, ಒಮ್ಮೆ ಸರಳ ಹೋಗ್ತದ, ಒಮ್ಮೆ ಎತ್ತರ ಹೋಗ್ತದ, ಒಮ್ಮೆ ಇಳಿಜಾರು ಹೋಗ್ತದ, ಮತ್ತೆ ಎತ್ತರಕ್ಕೆ ಹೋಗ್ತದ. ಇಲ್ಲಿಂದ ಜಾರ್ಕೊಂಡು ಹೋದ್ವಲ್ಲ ಖಲಾಸ್.
ಮ್ಯಾಲ ಹತ್ಕೊಂಡು ಹೋಗ್ಬೇಕಂದ್ರ ಭಾಳ ತೇಕ್ ಹತ್ತಾಕತ್ತದ. ಸೊ ಯಾರು ಮಾತಾಡತ್ತಿಲ್ಲ, ಬರೀ ವಿಡಿಯೋ ಕಾಣತ್ತದ ಅಂತೇಳಿ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ವಿಡಿಯೋನ ಪೂರ್ತಿ ನೋಡ್ರಿ. ಯಾಕಂದ್ರೆ ಟ್ರೆಕ್ಕಿಂಗ್ ಹೋಗುವಾಗ ಭಾಳ ಎತ್ತರ ಇರೋದ್ರಿಂದ ತುಸು ದಮ್ ಹತ್ತದ. ಸೊ ಅದಕ್ಕೆ ನೀವು ಒಟ್ಟು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ.
ಮುಂಬೈ ಬಿಲ್ಡಿಂಗ್ಸ್ ಇವೆಲ್ಲ ಆಕಾಶಕ್ಕೆ ಮುಟ್ಟುವಂಥ ಬಿಲ್ಡಿಂಗ್ಸ್ಗಳು ಇಲ್ಲಿ ಎಷ್ಟು ಸಣ್ಣ ಸಣ್ಣ ಕಾಣತ್ತವೆ. ಹಾಂ, ಬಿಲ್ಡಿಂಗ್ಸ್.
Come on, come on.
ಅಂತ
How was the Josh?
Hi hi hi
Hi hi hi ಹಾ ಹಾ ಹಾ. ಇದೆ ನೋಡ್ರಿ ಬಾ.
रूपक लागला खाली उतरायचा शॉर्टकट रस्ता माहित आहे.
ಹುಲಿ ಹುಲಿ ಇಲಿ ಆಗ್ಯದ. ಇಲ್ಲದ ಹೊಲೆ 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 ಏನ ಹುಲಿ ಏನಂತ ದಣದೆ ದಣದೆ ದಣದೆ.
ಈ ಟ್ರೆಕ್ಕಿಂಗ್ ಏನು ನನ್ನ ಫಸ್ಟ್ ಟ್ರೆಕ್ಕಿಂಗ್ ಅಲ್ಲ, ಬಟ್ ಅಂದರೂ ಹತ್ಕೊಂಡು ಹೋಗ್ಬೇಕಂದ್ರೆ ಕಷ್ಟ ಆಗ್ತದೆ. ಅದು ಫಸ್ಟ್ ಟ್ರೆಕ್ಕಿಂಗ್ ಇರಲಿ ಅಥವಾ ಎಷ್ಟನೇ ಟ್ರೆಕ್ಕಿಂಗ್ ಇರಲಿ, ಹತ್ಕೊಂಡು ಹೋಗ್ಬೇಕಂದ್ರೆ ತೇಕ್ ಬರ್ತದೆ, ದಮ್ ಹತ್ತದ, ಬಟ್ ಅದ್ರೊಳಗೆ ಒಂದು ಬೇರೆನೇ ಮಜಾ ಇರ್ತದೆ.
नाही, फोन ठेवायला लागेल आपल्याला. इकडं हे घसरायचं आहे.
थांब जरा, व्ह्यू काढ सर.
बापरे, ಏನ್ ಸ್ವರ್ಗ ಅದ.
एक नंबर.
ಅಬ್ಬಾ ಬಾಬಾ, ಯಾರು ಹೇಳಿದ್ರು ಸ್ವರ್ಗ ಜ- ಇಲ್ಲಿಲ್ಲ, ಇಲ್ಲೇ ಅದ ಸ್ವರ್ಗ. ಮತ್ತೆ ಯಾಕೆ ಹೋಗ್ತಿರೋ ಮಾರಣ್ಣ ಉನ್ನತ್ಲಾಗ ಏ ಜನ್ನತ್.
ಹೆಂಗೆ ಹೆಂಗೆ ಮ್ಯಾಲೆ ಹತ್ತತ್ತೀವಲ್ಲ ಹಂಗಂಗೆ ಮಾತು ಕಡಿಮೆ ಆಕ್ಕವು. ಮಾತಾಡೋಕೆ ಶಕ್ತಿನೇ ಉಳಿಯಂಗಿಲ್ಲ, ಏನು ಮಾತಾಡ್ತಾರೆ ನೋಡ್ರಿ. ಸ್ಟಾರ್ಟಿಂಗ್ ಬಂದಾಗ ಫುಲ್ ಮಾತು ಹಚ್ಕೋತ ಬರತ್ತಿದ್ರು. ಈಗ ಒಂದು ಸ್ವಲ್ಪ ಹೊತ್ತಾತು ಯಾರು ಮಾತಾಡಲ್ಲಗೆ, ಸುಮ್ಮ ಹೊಂಟಾರ ಅವ್ರ ಪಾಡಿಗೆ ಅವ್ರು.
ಇಲ್ಲಿ ಬಂದ್ಮೇಲೆ ಕುಮಾರ್ ಪರ್ವತ್ ನಂಗೆ ಅನ್ಸತ್ತದ, ಒಂಥರ ಹಿಂಗೆ ಅದ ಕುಮಾರ್ ಪರ್ವತ್ನ ಗುಡ್ಡೆ. ಹೆಂಗ್ ಹೆಂಗ್ ಎತ್ರಕ್ ಹೋಗ್ತೀವಿ ಹಂಗಂಗ ನಮ್ಮ ಶರೀರ, ನಮ್ಮ ಬಟ್ಟಿ, ನಮ್ಮ ಬ್ಯಾಗ್, ನಮ್ಮ ಬಾಟ್ಲ್ ಎಲ್ಲ ಹೆವಿ ಆಗಕ್ಕೆ ಶುರು ಆಗ್ಬಿಡ್ತದೆ. ಇದೆ ನಿಮ್ಮ ಜೀವನ ನಿಮ್ಮ ಕೈಯಾಗ ಟ್ರೆಕ್ಕಿಂಗ್ ಹೋಗುವಾಗ.
ವಾವ್, ನನಗೇನು ಸಿಕ್ತು ನೋಡ್ರಿ. ಇಷ್ಟು ಮ್ಯಾಲೆ ಹೋದ್ಮೇಲೆ ಅವ್ರ ಗಿಡಕ್ಕೆ ಜೋಕಾಲಿ ಕಟ್ಟ್ಯಾರ. ಜೋಕಾಲಿ ಸ್ಟ್ರಾಂಗ್ ಅದ ಇಲ್ಲೋ ಗೊತ್ತಿಲ್ಲ ನಂಗೆ. ಕುಂತೀನಿ, ಅಂಜಿಕೆನೂ ಬರತ್ತದ. ಬಿದ್ದಂದ್ರೆ ಹಿಂದೆ ಹೋಗ್ಬಿಡ್ತಾನೆ, ಹಿಂದೆ ಹೋದಂದ್ರೆ ತಲೆ ಎರಡಾಗ್ಬಿಡ್ತದೆ. ಬೀಳಲ್ಲಲ್ಲ ಇದು, ಬೀಳಕ್ಕಿಲ್ಲ, ಸಾವಕಾಶ ತೂಗ್ತೀನಿ.
ಮಜಾ ಬರತ್ತದ. ಆ ಕಡೆ ಈ ಕಡೆ ನೋಡಿದ್ಮೇಲೆ ಹಚ್ಚ ಹಸಿರು, ಹಚ್ಚ ಹಸಿರೊಳಗೆ ಇದೊಂದು ಜೋಕಾಲಿ.
आता इथून
ಭಾಳ ದಣದಾರ, ಹಂಗೆಲ್ಲ ಹಸಿ ಹಸಿ ಆಗ್ಯದ, ಕೂತ್ರ ಸಾಕನಂಗದಾರ.
ಇವಾಗ ಆಮಚ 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 ಫ್ಯಾಮಿಲಿ ಮದ್ಲ ಆಮಚ ಫ್ಯಾಮಿಲಿ ಮದ್ಲ ಗುಂಡ, ನಮ್ಮ ಫ್ಯಾಮಿಲಿ ಒಳಗಿನ ಗುಂಡ ನೋಡ್ರಿ ಅವ.
ए बुटकी बुटकी
ನನ್ಕಿಂತ ಸಣ್ಣವದಾನ ಅಂದ್ರು ಕೆಟ್ಟ ಡೇಂಜರ್ ಅದ ಮಗ.
ಅಂದ್ರು ಹಾ ಒಟ್ಟ
ಅವ್ರು ಮುಂಬೈ ಒಳಗೆ ಇರೋದ್ರಿಂದ ಅವ್ರಿಗೆ ಕನ್ನಡ ಬರೋದಿಲ್ಲ.
ಏ ಕನ್ನಡ ಬರ್ತದ, ಕನ್ನಡ ಬರ್ತದ.
ಏ ಬೆಂಕಿ, ಈ ಸಲ ಕಪ್
ನಮ್ದೇವ್
ಏ ನಮ್ದೇ.
ನಮ್ದೇ ಪಾಟೀಲ್.
ನಾವು ಬಂದಿದ್ದು ಇಲ್ಲಿಂದ ಇಷ್ಟು ರೌಂಡ್ ಮಾಡಿ ಇಲ್ಲಿ ಮ್ಯಾಲ ಬರ್ಬೇಕಂದ್ರ ರಾಮ ರಾಮ ಆತು. ಇವ್ರು ಇವರು ಇವರು ಬಾಪ್ರೆ, ಇವ್ರದ್ದು ಡೈಲಿ ರೈ I can't. ಇವ್ರದ್ದು ಡೈಲಿ ಲೈಫ್ ಇಲ್ಲೇ ನಡೀತಿರ್ತದೆ. ನಾವು ಯಾವಾಗಾರ ಒಮ್ಮೆ ಬಂದು ಟ್ರೆಕ್ಕಿಂಗ್ ಅಂತೀವಿ, ಬಟ್ ಇವ್ರ ದಿನ ದಿನಚರ್ಯನೇ ಇದೆ ಅದ. ಕೆಳಗೆ ಬರೋದು ಮೇಲೆ ಹೋಗೋದು, ಕೆಳಗೆ ಬರೋದು ಮೇಲೆ ಹೋಗೋದು. ಬಾಪ್ರೆ ಬಾಪ, ಹೆಂಗೆ ಹೆಂಗೆ ನಡ್ತೀವಿ ಹಂಗಂಗೆ ತೇಗ್ ಜಾಸ್ತಿ ಬರತ್ತದ ನೋಡಿದ್ರಿ. ಇನ್ನೂ ಬಾಪ್ರೆ, ಇನ್ನೂ ಸ್ವಲ್ಪ ಮ್ಯಾಲೆ ಹೋದ್ಮೇಲೆ ಗಾಳಿ ಜಾಸ್ತಿ ಬರತ್ತದ. ಆಗಳಲ್ಲಿ ಸ್ವಲ್ಪ ಗಾಳಿ ಬರತ್ತಿರ್ಲಿಲ್ಲ, ಈಗ ಗಾಳಿ ಬರತ್ತದ ನೋಡಿ. ವ್ಯೂ ಬಂದ್ಮೇಲೆ ಅಲ್ಲಿ ಒಂದು ಸಣ್ಣ ಹನುಮಾನಂದ ಇದು ಅದ, ಮೂರ್ತಿ ಅದ. ಬಾಪ್ರೆ, ನಡೆಯೋಕ್ ಕಷ್ಟ ಆಗ್ತದ, ಅಂದ್ರೂ ಬಿಡ್ಬೇಕಂತ ಹಿಂಗ ಅನ್ಸೋದಿಲ್ಲ, ಹೋಗ್ತಿರ್ಬೇಕು ಹೋಗ್ತಿರ್ಬೇಕು. ಇಷ್ಟು ಕಷ್ಟಪಟ್ಟು ಮ್ಯಾಲ ಬಂದ್ಮೇಲೆ ಇಲ್ಲಿ ಕುಂತು ಗಾಳಿ ತಿನ್ನೋ ಸುಖಾನೇ ಬೇರೆ ಅದ. ಇವಾಗ ಮಳಿ ಇಲ್ಲ ಅಂತ ನಡೀತದ, ಮಳಿ ಬಂದ್ಮೇಲೆ ನನಗನ್ನಿಸ್ತದ ಟ್ರೆಕ್ ಮಾಡಕ್ ಅಲೋ ಮಾಡ್ಲಿಕ್ಕಿಲ್ಲ. ಇಲ್ಲಿ ಹಾಕ್ಯಾರ, ಇನ್ನು ಎಷ್ಟು ಕಿಲೋಮೀಟರ್ ಬಾಕಿ ಅದಂತ. ಇಲ್ಲೊಂದು ಸಣ್ಣ ವಿಲೇಜ್ ಅದ. ಈ ಸಣ್ಣ ವಿಲೇಜ್ ಒಳಗ ಒಂದು ಮನೆಗಳಿದಾವ.
ह्यांना ह्यांना जाऊ दे पाहिजे तर आपण
त्यांना जाऊ दे, हा त्यांना जाऊ दे.
हॅलो हे सर.
ಅಕ್ಕ.
चला.
कशी व्हिडिओ काढायला ती मागून काढायली.
हा.
हम्म
चल मग पुढं.
कशाला तुमचं काढलं ना कुत्र्याने?
चला चल.
चला चला ना भिकाऱ्यानं, माझा व्हिडिओ नाही आला.
तू शेतीस माझ्या उंच माणसा.
चल बा.
तो ते हे आणायचं होतंस ताई.
ट्रायपॅड ना शी बॅग मध्ये होतं बघ माझा.
हा.
चल चल.
शी मी खरं ट्रायपॅड नाही आणला बघ, बॅग मध्ये होता माझ्या.
वय मी पण बघितलं होतं. ते असताना जरा पकडायला.
पाऊस पडला तर मजाच मजा.
जाऊ दे.
चल.
बरं काटा आहे बघ.
होय.
शिट,
अरे वा, केवढं भारी आहे झाड हे.
काटा आहे काटा.
आता चल.
चाललो गे ढगाकडे चाललो आता आपण.
काय नाही.
असं कसं अटकलंय?
काटा आहे त्याला, काटा.
चल बाहेर तरी चल, बाहेर चल, बाहेर चल ना.
चष्माला काय झालं? काटा घुसला. मग सोड त्याला.
अरे फेकू दे ना, लागेल परत कुणाला तरी. ಈಗ ಅದ ನೋಡ್ರಿ ಅಸಲಿ ಆಟ.
Praise the Lord.
Jai Shriram.
ಜೈ ಶ್ರೀರಾಮ್. ಈ ತರ ಕಲ್ಲಿದಾವು, ಮ್ಯಾಲ ಹತ್ತೋದಂದ್ರ
दोन रस्ते आहेत, इथून चढावं इकडून. होय, हुशार.
ನಮಗ್ ಇಲ್ಲಿ ಹೋಗೋದದ, ಈ ಕಡೆಯಿಂದ ಹೋಗ್ಬೇಕಾ ಈ ಕಡೆಯಿಂದ ಹೋಗ್ಬೇಕಾ ಗೊತ್ತಿಲ್ಲ. ಕನ್ಫ್ಯೂಸ್ಡ್ ಪರ್ಸನ್.
Kannada ಬರ್ತದ,
Kannada ಬರ್ತಾವ?
Kannada ಬರ್ತದ
ಹಾ, ಈ ಸಲ ಕಪ್ ನಮ್ದೆ.
ಮಟ್ಟ.
ಜನ ಪೀಸ್ ಹುಡ್ಕಡೆ ಗುಡ್ ಗಾರ್ಡ್ನ್ಯಾಗ ಬರ್ತಾರ ಅನ್ನೋದು ಖರೆ. ಅಯ್ಯಪ್ಪಗ್ ನೋಡ್ರಿ, ಏನಿಲ್ಲಂದ್ರು ಒಂದ್ ಅರ್ಧ ತಾಸು ಸುಮ್ ನಿಂತು ನೋಡತನ. This is called peace. ಮ್ಯಾಲ ನಿಂತ ಮೇಲೆ ಹಕ್ಕಿಗಳು ಹೆಂಗ್ ಚಿವ್ ಚಿವ್ ಅಂತವು, ಗಿಡಗಳು ಮರಗಳು, ಬೆಟ್ಟ ಗುಡ್ಡ ಮೋಡ, ಬಾ ಸ್ವರ್ಗ ಸ್ವರ್ಗ. ಶಬ್ದನಾಗ ಹೇಳಕ್ಕಾಗೋದಿಲ್ಲ ನಿಸರ್ಗ. ವ್ಯೂ. ಇನ್ನು ಸೂರ್ಯೋದಯ ಆಗಿಲ್ಲ.
ಇಲ್ಲಿ ತಿನ್ನಕ್ ಕೊಡ್ತಾರ. ಇಲ್ಲಿ ವಾಶ್ರೂಮ್ ಅದ. ಸೊ ಈ ವ್ಲಾಗಿಗೆ ನಾ ಇಲ್ಲೇ ಎಂಡ್ ಮಾಡ್ತೀನಿ. ಅಷ್ಟೊತ್ತನ ತಿಂದು ಉಂಡು ಮನ್ಯಾಗಿರ್ರಿ. ಟ್ರೆಕ್ಕಿಂಗ್ ಗಿಕ್ಕಿಂಗ್ ಹೋದ್ಮೇಲೆ ಹಿಂಗೆ ಆಗ್ತದ. ಅಷ್ಟು ತನ ತಿಂದು ಉಂಡು ಮನ್ಯಾಗಿರ್ರಿ. ಮತ್ತೆ ಸಿಗೋಣ.